ಸಮಾಜದ ಬಗ್ಗೆ ಕೇವಲವಾಗಿ ಕೀಳವಾಗಿ ಮಾತಾಡಿದ್ದಾರೆ ಈಗ ಅವರ ಅಸ್ತಿತ್ವವನ್ನು ತೋರಿಸ್ಕೊಳ್ಳಿಕ್ಕೆ ಏನು ಇಲ್ಲದ ಇಶ್ಯೂ ಅನ್ನು ಇಶ್ಯೂಗಳನ್ನಾಗಿ ಮಾಡ್ತಾ ಇದ್ದಾರೆ ಬಿಲ್ಲವ ಸಮಾಜದ ಜನತೆಯನ್ನು ಅನ್ನೆಸಸರಿಯಾಗಿ ಇನ್ವಾಲ್ವ್ ಮಾಡ್ತಾ ಇದ್ದಾರೆ ರವಿಶಂಕರ್ ಮಿಜಾಲ್ ಅವರು ಕೂಡ ಚೇರ್ಮನ್ ಆಗಿದ್ದಾಗ ಬಿಲ್ಲವ ಸಮಾಜಕ್ಕೆ ಅವರ ಕೊಡುಗೆಯನ್ನು ಬೇಜಾರು ಅಂತ ಅನ್ಸಲಿಲ್ವಾ ಬಿಲ್ಲವ ಸಮಾಜ ಆಗ ಅವರಿಗೆ ನೆನಪಾಗ್ಲಿಲ್ವಾ ವಿಬೌಟ್ ದ ಡೆವಲಪ್ಮೆಂಟ್ ಆಫ್ ದ ಡಿಸ್ಟ್ರಿಕ್ಟ್ ಅದು ಇಂಪಾರ್ಟೆಂಟ್ ಬಿ ಜೆ ಹತ್ರ ಫೋನ್ ಮಾಡಿ ಕೇಳಿಕೊಂಡು ವೀಕ್ಷಣೆ ಮಾಡಬೇಕು ಅವರ ಕೆಲಸ ಮಾಡಬೇಕು ಅಂತ ಯಾರ ಹತ್ರ ಸಹ ಕೇಳಬೇಕಂತಿಲ್ಲ ಡಿ ಸಿ ಅವರಿಗೆ ಅವ್ರ ಕೆಲಸ ಗೊತ್ತಿದೆ ನಮ್ಮ ಮಾಜಿ ಮೂಡದ ಅಧ್ಯಕ್ಷರಾದ ರವಿಶಂಕರ್ ವಿಜಾರ್ ಪ್ರೆಸ್ ಮೀಟ್ ಮಾಡಿಕೊಂಡು ಉಮನಾಥ್ ಕೋಟ್ಯನವರಿಗೆ ತುಂಬ ಅವಮಾನ ಜಿಲ್ಲಾಡಳಿತ ಮಾಡಿದೆ ಅಂತ ಹೇಳಿ ಹೇಳ್ಕೊಂಡಿದ್ದಾರೆ ಜಾತಿ ಬಗ್ಗೆ ಮಾತಾಡಿದ್ದಾರೆ ಬಿಲ್ಲವ ಸಮಾಜದ ಬಗ್ಗೆ ಮಾತಾಡಿದ್ದಾರೆ ಅವರೊಬ್ಬರ ಅವರೊಬ್ಬರು ಬಿಲ್ಲವ ಸಮಾಜದ ನಾಯಕರಾಗಿ ಅವರಿಗೆ ತುಂಬ ಅವಮಾನವನ್ನು ಜಿಲ್ಲಾಡಳಿತ ಮಾಡ್ತಾ ಇದೆ ಅಂತ ಹೇಳಿ ಜಾತಿಯನ್ನು ಎತ್ತಿ ಕಟ್ಟುವಂಥ ಒಂದು ಅನ್ನು ಕ್ರಿಯೇಟ್ ಮಾಡಿದ್ದಾರೆ ಐದಾರು ವರ್ಷಗಳಿಂದ ಬಿ ಜೆ ಪಿ ಆಡಳಿತದಲ್ಲಿದ್ದಾಗ ಪಿಲಿಕುಲದಲ್ಲಿ ಯಾವುದೇ ರೀತಿಯ ಅಭಿವೃದ್ಧಿ ಆಗಲಿಲ್ಲ ಯಾವುದೇ ರೀತಿಯ ಕಾರ್ಯಕ್ರಮಗಳನ್ನು ಅವರು ಮಾಡಿಕೊಳ್ಳಿಲ್ಲ ಈಗ ಅವರ ಅಸ್ತಿತ್ವವನ್ನು ತೋರಿಸ್ಕೊಳ್ಳಿಕ್ಕೆ ಜಾತಿ ಬಗ್ಗೆ ಮಾತಾ ಮಾತಾಡಿಕೊಂಡು ಎಮ್ ಎಲ್ ಎಗಳಿಗೆ ಅವಮಾನ ಆಗಿದೆ ಅಂತ ಹೇಳಿಕೊಂಡು ಏನು ಇಲ್ಲದ ಇಶ್ಯೂ ಅನ್ನು ಇಶ್ಯೂಗಳನ್ನಾಗಿ ಮಾಡ್ತಾ ಇದ್ದಾರೆ ಅದರಲ್ಲೂ ಬಿಲ್ಲವ ಸಮಾಜವನ್ನು ಟಾರ್ಗೆಟ್ ಆಗಿ ಇಟ್ಕೊಂಡು ಬಿಲ್ಲವ ಸಮಾಜದ ಜನತೆಯನ್ನು ಅನ್ನೆಸೆಸರಿಯಾಗಿ ಇನ್ವಾಲ್ವ್ ಮಾಡ್ತಾ ಇದ್ದಾರೆ ಇಲ್ಲಿ ಬಿಲ್ಲವ ಸಮಾಜ ಆಡಳಿತ ತಿಳಿಕುಲಕ್ಕೆ ಏನು ಸಂಬಂಧವೇ ಇಲ್ಲ ಈಗ ನಾನು ಕೇಳ್ತಾ ಇರೋದು ರವಿಶಂಕರ್ ಮಿಜಾನ್ ಅವರು ಮೂಢ ಚೇರ್ಮನ್ ಆಗಿದ್ದಾಗ ಅವರ ಕೊಡುಗೆ ಏನು ಬಿಲ್ಲವ ಸಮಾಜಕ್ಕೆ ಕೊಡುಗೆ ಏನು ಇವರದೇ ಪಾರ್ಟಿಯಲ್ಲಿ ಇರುವ ಜಗದೀಶ್ ಅಧಿಕಾರಿ ಕೆಲವು ಸಮಯದ ಹಿಂದೆ ಬಿಲ್ಲವ ಸಮಾಜದ ಬಗ್ಗೆ ಕೇವಲವಾಗಿ ಕೀಳವಾಗಿ ಮಾತಾಡಿದ್ದಾರೆ ಕೋಟಿ ಚೆನ್ನೈರ ಬಗ್ಗೆ ಮಾತಾಡಿದ್ದಾರೆ ಜನಾರ್ದನ್ ಪೂಜಾರಿಯ ಬಗ್ಗೆ ಮಾತಾಡಿದ್ದಾರೆ ಅವರು ಜಿಲ್ಲೆಯ ಉಪಾಧ್ಯಕ್ಷರಾಗಿದ್ದಾರೆ ಬಿಜೆಪಿ ಆವಾಗ ರವಿಶಂಕರ್ ನಿಜ ಅಥವಾ ಅವರ ಟೀಮ್ ಪ್ರೆಸ್ ಮೀಟ್ ಅಲ್ಲಿ ಕೂತಿದ್ದಾರೆ ಅವರು ಎಲ್ಲಿದ್ರು ಯಾರು ಒಂದು ಅಕ್ಷರವನ್ನು ಮಾತಾಡಲಿಲ್ಲ ಮತ್ತೆ ಜಗದೀಶ್ ಅಧಿಕಾರಿಯನ್ನು ಬಿ ಜೆ ಪಿ ಪಕ್ಷದಿಂದ ತೆಗಿಲೂ ಇಲ್ಲ ವಾಯ್ಸ್ ಅಪ್ ಮಾಡಿದು ಬಿಡಿ ಅಟ್ಲೀಸ್ಟ್ ಹುದ್ದೆಯಿಂದ ತೆಗಿಲಿಲ್ಲ ಆವಾಗ ಇವರಿಗೆ ಬೇಜಾರು ಅಂತ ಅನಿಸ್ಲಿಲ್ವಾ ಬಿಲ್ಲವ ಸಮಾಜ ಆಗ ಅವರಿಗೆ ನೆನಪಾಗ್ಲಿಲ್ವಾ ಈಗ ರವಿಶಂಕರ್ ಮಿಜಾರ್ ಒಬ್ಬೊಬ್ಬರು ರೆಪ್ರೆಸೆಂಟೇಟಿವ್ ಇವರು ಬಿಲ್ಲವ ಸಮಾಜದ ಆ ಟೈಮಲ್ಲಿ ಒಂದು ಮಾತಾಡ್ಬೋದಿತ್ತು ಬಿಲ್ಲವ ಸಮಾಜದ ಪರವಾಗಿ ಅವರು ಮಾತಾಡಲಿಲ್ಲ ಆ ರೀತಿ ಅವರನ್ನು ಕರೀಲಿಲ್ಲ ಇವರನ್ನು ಕರೀಲಿಲ್ಲ ಕಾರ್ಯಕ್ರಮಕ್ಕೆ ಹೇಳುವುದಾದರೆ ಹರೀಶ್ ಕುಮಾರ್ ಅವರು ನಮ್ಮ ಎಮ್ ಎಲ್ ಸಿ ಆಗಿದ್ದಾರೆ ಅವರು ಬಿಲ್ಲವ ಸಮಾಜಕ್ಕೆ ಸೇರಿದವರು ಇವರು ಆಡಳಿತ ಮಾಡ್ತಾ ಇದ್ದಾಗ ಎಷ್ಟು ಸಲ ಹರೀಶ್ ಕುಮಾರನ್ನು ಕಾರ್ಯಕ್ರಮಗಳಿಗೆ ಕರೆದಿದ್ದಾರೆ ಎಷ್ಟು ಗೌರವವನ್ನು ತೋರಿಸ್ಕೊಂಡಿದ್ದಾರೆ ಇಲ್ಲಿ ಸಬ್ಜೆಕ್ಟ್ ಇರುವಂಥದ್ದು ಯಾರನ್ನು ಕರೆದಿದ್ದಾರೆ ಯಾರನ್ನು ಕರೀಲಿಲ್ಲ ಅಂತಲ್ಲ ವಿ ಹ್ಯಾವ್ ಟು ಥಿಂಕ್ ಅಬೌಟ್ ದ ಡೆವಲಪ್ಮೆಂಟ್ ಆಫ್ ದ ಡಿಸ್ಟಿಕ್ಟ್ ಅದು ಇಂಪಾರ್ಟೆಂಟ್ ಎಷ್ಟು ಡೆವಲಪ್ಮೆಂಟ್ ಮಾಡಿದ್ದಾರೆ ಈಗ ನಮ್ಮ ಉಮಾನಾಥ್ ಕೋಟ್ಯನ್ ಅವರೇ ಐದಾರು ವರ್ಷಗಳಿಂದ ಈಗ ಅವರ ಆಡಳಿತ ಅವಧಿ ಇರುವಾಗ ಅವರ ಸರಕಾರ ಇರುವಾಗ ಅವರ ಎಮ್ ಎಲ್ ಎ ಆಗಿದ್ದಾಗೆ ಈಸ್ ದ ಸೆಕೆಂಡ್ ಟೈಮ್ ಎಮ್ ಎಲ್ ಎಷ್ಟು ಅನುದಾನಗಳನ್ನು ಪಿಲಿಕುಲಕ್ಕೆ ಕೊಟ್ಟಿದ್ದಾರೆ ಕಂಬಳಕ್ಕೆ ಕಾಂಟ್ರಿಬ್ಯೂಟ್ ಮಾಡಿದ್ದಾರೆ ಮತ್ತೆ ರವಿಶಂಕರ್ ಮಿಜಾರ ಅವರು ಹೇಳಿಕೆಗಳನ್ನು ಕೊಡ್ತಾರೆ ಮುಡುಬಿದ್ರೆಯಲ್ಲಿ ಅಂದರೆ ಉಮಾನಾಥ್ ಕೋಟ್ಯನ್ ಇಲ್ಲದೆ ಕಂಬಳವೇ ಇಲ್ಲ ಆ ರೀತಿ ಮಾತಾಡ್ತಾರೆ ಅವರು ಈಗ ಮುಡುಬಿದ್ರೆ ಕಂಬಳ ಏನಿದೆ ಅದು ಮಾಜಿ ಶಾಸಕರಾದ ಅಭಯ್ ಚಂದ್ರ ಜೈನ್ ಅವರು ಸ್ಥಾಪನೆ ಮಾಡಿದ್ದು ಸ್ಟಾರ್ಟ್ ಮಾಡಿದ್ದು ಕಾರ್ಯಕ್ರಮವನ್ನು ಆರ್ಗನೈಸ್ ಮಾಡಿದ್ದು ಆರ್ಗನೈಸ್ ಮಾಡಿ ಈಗ ಅಲ್ಲಿ ಅಲ್ಲ ಅವರು ಅದನ್ನು ಬಿಟ್ಟುಕೊಟ್ಟಿದ್ದಾರೆ ಹಾಗಂತ ಹೇಳಿ ಕಂಬಳ ಎಲ್ಲ ಎಲ್ಲ ಕಂಬಳಕ್ಕೆ ಕಾಂಟ್ರಿಬ್ಯೂಷನ್ ಎಲ್ಲ ಇದಕ್ಕೆ ಕ್ರೆಡಿಟ್ ಅನ್ನು ಅವರಿಗೆ ಕೊಡುವಂಥದ್ದು ಐ ಡೋಂಟ್ ಥಿಂಕ್ ಸೊ ಇಟ್ ಇಸ್ ಇಟ್ ಈಸ್ ಇಂಪಾರ್ಟೆಂಟ್ ಅಂತ ಅದಲ್ಲದೆ ಕಿಲಿಕುಲ ಅಂತ ಪರಿಸರದಲ್ಲಿ ನಾವು ನೋಡಿದ್ದೇವೆ ಯಾವುದೇ ಆಕ್ಟಿವಿಟೀಸ್ ಆಗ್ತಾ ಇರಲಿಲ್ಲ ಇಷ್ಟು ಟೈಮ್ ಹಾಗಾಗಿ ಜಿಲ್ಲಾಡಳಿತ ಅದೇ ರೀತಿ ಸರಕಾರ ಸೇರಿಕೊಂಡು ಪ್ರವಾಸೋದ್ಯಮವನ್ನು ಡೆವಲಪ್ ಮಾಡಿಕೊಳ್ಳಿಕ್ಕೆ ಬೇಕಾಗಿ ಡಿ ಸಿ ಎ ಮುಖಾಂತರ ಅಲ್ಲಿ ಒಂದು ತುಳುನಾಡು ಕಂಬಳ ಉತ್ಸವ ಅಂತ ಹೇಳಿ ತುಳುನಾಡ ಕಂಬಳ ಉತ್ಸವ ಅಂತ ಹೇಳಿ ಆರ್ಗನೈಸ್ ಮಾಡಲಿಕ್ಕೆ ಮಾಡಿಕೊಂಡಿದ್ದಾರೆ ಜನರು ಜಾಸ್ತಿ ಅಲ್ಲಿ ಅಟ್ರಾಕ್ಟ್ ಆಗಬೇಕು ಮಂಗಳೂರಲ್ಲಿ ಟೂರಿಸಂ ಇಂಪ್ರೂವ್ ಆಗಬೇಕು ಅಂತ ಹೇಳಿ ನಮ್ಮ ಡಿ ಸಿ ಅವರು ಯಾವುದೋ ಒಂದು ಕಾರ್ಯಕ್ರಮಕ್ಕೆ ಸ್ಕೌಟ್ಸ್ ಆ್ಯಂಡ್ ಗೌಡ್ಸ್ ಗೈಡ್ಸ್ ಇದು ಒಂದು ಕಾರ್ಯಕ್ರಮ ಪಿಲಿಕುಲದಲ್ಲಿ ಆಯೋಜಿಸಿತ್ತು ಆ ಸಂದರ್ಭದಲ್ಲಿ ಅಲ್ಲಿ ಹೋದಾಗ ಹೇಗೂ ಅಲ್ಲಿ ಹೋಗಿದ್ರು ಸೊ ಏನೋ ಸ್ವಲ್ಪ ಟೈಮ್ ಇತ್ತು ವೀಕ್ಷಣೆ ಮಾಡಿಕೊಂಡಿದ್ರು ಇನ್ಸ್ಪೆಕ್ಷನ್ ಮಾಡಿದ್ರು ಸೊ ಬಿ ಜೆ ಪಿ ಅವ್ರ ಹತ್ರ ಫೋನ್ ಮಾಡಿ ಕೇಳಿಕೊಂಡು ವೀಕ್ಷಣೆ ಮಾಡಬೇಕು ಅವರ ಕೆಲಸ ಮಾಡಬೇಕು ಅಂತ ಹತ್ರ ಸಹ ಕೇಳಬೇಕಂತಿಲ್ಲ ಡಿ ಸಿ ಅವರಿಗೆ ಅವರ ಕೆಲಸ ಗೊತ್ತಿದೆ ನಾವು ಡಿ ಸಿಯನ್ನು ಅನ್ನು ನೋಡಿದ್ದೇವೆ ಈಗ ಇರುವಂಥ ಜಿಲ್ಲಾಧಿಕಾರಿ ಯಾರಿದ್ದಾರೆ ನಮ್ಮ ಮಂಗಳೂರಲ್ಲಿ ಅವರಷ್ಟು ನಿಷ್ಠಾವಂತರು ಅವರಷ್ಟು ಹ್ಯುಮ್ಯಾನಿಟೇರಿಯನ್ ಅವರಷ್ಟು ಸೆನ್ಸಿಬಲ್ ಜನ ನಾವು ನೋಡಲಿಲ್ಲ ಯಾಕೆಂದರೆ ನೋಡಿದ್ದೇವೆ ಪ್ರತಿಯೊಂದು ಸಂದರ್ಭದಲ್ಲಿ ಅವರು ಯಾವ ರೀತಿ ಜನರಿಗೆ ಸ್ಪಂದಿಸ್ತಾ ಇದ್ದಾರೆ ಎಷ್ಟು ಕ್ವಿಕ್ಕಾಗಿ ಆ್ಯಕ್ಷನ್ಸ್ಗಳನ್ನು ತಗೊಳ್ತಾ ಇದ್ದಾರೆ ಅಂತೇಳಿ ಡಿ ಸಿ ಆದವರಿಗೆ ಪ್ರತಿಯೊಬ್ಬ ಎಮ್ ಎಲ್ ಎನಿಗೆ ಫೋನ್ ಮಾಡಿ ನಾನು ಇವತ್ತು ಎಲ್ಲಿ ಹೋಗಬೇಕು ಏನು ಕಾರ್ಯ ಮಾಡಬೇಕು ಅಂತ ಹೇಳಿಕೊಳ್ಳುವ ಅದ ಅಗತ್ಯ ಇಲ್ಲ ಆದರೆ ಇವರು ಇಂಥದ್ದನ್ನೆಲ್ಲ ಎಕ್ಸ್ಪೆಕ್ಟ್ ಅಂತಾದರೆ ಇದು ಇವರ ಮನಸ್ಥಿತಿ ಮತ್ತೆ ಇವರ ಇವರು ಇವರ ಸಿದ್ಧಾಂತಗಳನ್ನು ಇದು ತೋರಿಸ್ಕೊಳ್ತದೆ ಕಂಬಳ ಬಿಟ್ಟು ಈ ಈ ಇಶ್ಯೂ ಇವರು ಏನು ಕ್ರಿಯೇಟ್ ಮಾಡಿದ್ದಾರೆ ಇದನ್ನು ಬಿಟ್ಟು ಸಾಲ್ವ್ ಮಾಡುವಂಥ ಪ್ರಾಬ್ಲಮ್ಸ್ ತುಂಬಾ ಇದೆ ಮಂಗಳೂರು ಜಿಲ್ಲೆಯಲ್ಲಿ ಚಿಂತನೆ ಮಾಡುವಂಥ ಸಮಸ್ಯೆಗಳು ತುಂಬಾ ಇದೆ ರೋಡ್ಸ್ ಸರಿಯಾಗಿಲ್ಲ ಎಷ್ಟೋ ಒಂದು ಆಕ್ಸಿಡೆಂಟ್ಸ್ಗಳು ಆಗ್ತಾ ಇದೆ ಯಾವುದೇ ರೀತಿಯ ಡೆವಲಪ್ಮೆಂಟ್ಸ್ ಇಲ್ಲ ಅದನ್ನೆಲ್ಲ ಬಿಟ್ಟು ಅವರನ್ನು ಕರೀಲಿಲ್ಲ ಇವರನ್ನು ಕರೀಲಿಲ್ಲ ಅಂತ ಹೇಳಿಕೊಂಡು ಅದನ್ನೇ ಒಂದು ಆ ಜಾತಿಯನ್ನು ಕರೀಲಿಲ್ಲ ಈ ಜಾತಿಯನ್ನು ಕರೀಲಿಲ್ಲ ಇಲ್ಲಿ ಮಂಗಳೂರಲ್ಲಿ ಬಿಲ್ಲವರು ಮಾತ್ರ ಇರುವುದಲ್ಲ ಎಲ್ಲಾ ಜಾತಿಯವರಿದ್ದಾರೆ ಮತ್ತೆ ಈ ಇಶ್ಯೂ ಪರ್ಟಿಕ್ಯುಲರ್ ಆಗಿ ಡಿ ಸಿ ಅವರು ಉಮನಾಥ್ ಕೋಟ್ಯಾನ್ ಅವರಿಗೆ ವೈಯಕ್ತಿಕವಾಗಿ ಫೋನ್ ಮಾಡಿದ್ರು ಎಲ್ಲಾ ಎಂ ಎಲ್ ಫೋನ್ ಮಾಡಿದ್ರು ಉಮಾನಾಥ್ ಕೋಟ್ಯಾನಿಗೂ ಫೋನ್ ಮಾಡಿದ್ರು ಉಮನಾಥ್ ಕೋಟ್ಯಾನ್ ಅವರು ಫೋನ್ ರಿಸೀವ್ ಮಾಡಲಿಲ್ಲ ಒಬ್ಬ ಎಂ ಎಲ್ ಎ ಫೋನ್ ರಿಸೀವ್ ಮಾಡಲಿಲ್ಲ ಅಂತ ಹೇಳಿ ಜಿಲ್ಲಾಧಿಕಾರಿ ಅವನ ಮನೆಗೆ ಹೋಗಿ ಅವನಿಗೆ ಬ್ಯಾಂಡ್ ವಾದ್ಯ ಇಟ್ಕೊಂಡು ಹೋಗಿ ಅವನನ್ನು ಎಚ್ಚರ ಮಾಡ್ಕೊಂಡು ಅವನಿಗೆ ಹೇಳಬೇಕು ಅನ್ನುವಂಥದ್ದು ಏನೂ ಇಲ್ಲ ಆದರೂ ನಮ್ಮ ಡಿ ಸಿ ಅವರು ಉಮನಾಥ್ ಕೋಟ್ಯನ್ ಎಸ್ ಎಮ್ ಎಸ್ ಮುಖಾಂತರ ಮೆಸೇಜ್ ಅನ್ನು ಮಾಡಿ ತಿಳಿಸಿದ್ದಾರೆ ಮತ್ತೆ ನಮಗೆ ಹೇಳಿಲ್ಲ ಅಂತ ಹೇಳುವಂಥದ್ದು ಖಂಡಿತವಾಗಿ ಇದು ಸರಿಯಲ್ಲ ಈ ಹಿಂದೆಯೂ ಈ ಉತ್ಸವ ನಡೆದಿತ್ತು ಅದರಲ್ಲಿ ರಮನಾಥ್ ರೈ ಅವರು ಜಿಲ್ಲಾ ಉಸ್ತುವಾರಿ ಸಚಿವರಾಗಿದ್ದರು ಅವರೇ ಈ ಕಾರ್ಯಕ್ರಮವನ್ನು ಆರ್ಗನೈಸ್ ಮಾಡಿದಂತೆ ಮತ್ತೆ ಈ ಉಮಾನಾಥ್ ಕೋಟ್ಯನವರು ಸಭಾಧ್ಯಕ್ಷರಾಗಿದ್ರು ಉಮಾನಾಥ್ ಕೋಟ್ಯನ್ ಅವರು ಸಭಾಧ್ಯಕ್ಷರಾಗಿದ್ರು ಈ ಕಾರ್ಯಕ್ರಮದ ಈಗ ಪ್ರೆಸೆಂಟ್ಲಿ ಎಲ್ಲ ಎಮ್ ಎಲ್ ಮೆಂಬರ್ಸ್ಗಳೇ ಆಗಿ ಇರುವಂತದಷ್ಟೇ ಆಗಿರುವಾಗ ಇದನ್ನು ಸಣ್ಣ ವಿಷಯವನ್ನು ಇಟ್ಕೊಂಡು ಅದರ ಮೇಲೆ ಅದನ್ನು ಜಾತಿ ತಂದು ಅನ್ನೆಸೆಸರಿಯಾಗಿ ಇದನ್ನು ಎಕ್ಸಾಜುರೇಟ್ ಮಾಡೋದಕ್ಕಿಂತ ಮಂಗಳೂರಲ್ಲಿ ಇಂತ ಇನ್ನಷ್ಟು ಕಾರ್ಯಕ್ರಮಗಳಾಗ್ಲಿ ಎಲ್ಲ ಬಿಜೆಪಿ ಕಾಂಗ್ರೆಸ್ ಶಾಸಕರೆಲ್ಲ ಒಟ್ಟು ಸೇರಿಕೊಂಡು ಮಂಗಳೂರನ್ನು ಅಭಿವೃದ್ಧಿ ಮಾಡಲಿಕ್ಕೆ ನೋಡಲಿ ಅದರ ಬಗ್ಗೆ ಚರ್ಚೆ ಮಾಡುವ